Welcome back. ಇದು ಮಂಗಳವಾರದ ವ್ಲಾಗು. ಆ್ಯಕ್ಚುಲಿ ಊರಲ್ಲೇ ಇದ್ವಲ್ವ, ಹಾಗಾಗಿ ಅಮ್ಮ ಏನು ಕಳಿ ಅಂತ ಹೇಳಿದ್ರು. ಆದರೆ ಅವರು ತಲೆಯಲ್ಲಿ ಏನಿಲ್ಲ, ಆದರೆ ವೈಟ್ ಹೇರ್ಸ್ ಆಗ್ತಿದೆಯಲ್ವ, ಸೊ ಹಾಗಾಗಿ ಏನು ಅಂದರೆ I mean ಏನು ಥರ ಕಡಿಯುತ್ತಲ್ಲ, ಅದಕ್ಕೆ ಹಂಗೆ ಅನಿಸುತ್ತೆ, ಕಿರಿಕಿರಿ ಆಗುತ್ತೆ. ಆಮೇಲೆ ರಾಣ ಆಂಟಿ ಕರೆದಿದ್ರು ಮನೆಗೆ, ಹೋಗೋಕ್ಕೆ ಆಗಿರಲಿಲ್ಲ, ಹೋಗೋಣ ಅಂತ ಹೋದ್ವು. ಇವ್ನು ಇವಳು ಸೌಂಡ್ ಮನೆಗೆಲ್ಲ ಕೇಳಿಸೋದು, ಕಿರ್ಚಾಡೋದು ಎಲ್ಲ, ಯಾದ್ವಿ ಇದ್ದಾಳೆ ಅಂತ ಹೇಳಿ ಹೋದೋ. ನಾನು ಇವಳ್ದು ಆ ನಾಮಕರಣಕ್ಕೆ ಬಂದಿದ್ದು, ಯಾದ್ವಿ ಸಾಗರ್ ನಾಮಕರಣಕ್ಕೆ ಹೋಗಿದ್ದೆ ಅಂತ ಹೇಳಿ ಹಾಕಿದ್ದೆ ವಿಡಿಯೋದಲ್ಲಿ, ನೋಡಿರ್ಬೋದು ಇವಳು. ಆವಾಗಿನ್ನೂ ಸ್ವಲ್ಪ ಚಿಕ್ಕವಳಿದ್ಲು, ಇವಾಗ ಸ್ವಲ್ಪ ದೊಡ್ಡವಳಾಗ್ಬಿಟ್ಟಿದೆ, ಒಂದೆರಡು ತಿಂಗಳು ಆಯ್ತೇನೋ ಅನ್ಸುತ್ತೆ ಅಷ್ಟೇ. ಎಷ್ಟು ಕ್ಯೂಟಾಗಿದ್ದಾಳೆ. ಮನೆಗೆ ಕರ್ಕೊಂಡು ಹೋದೆ, ಯಾಕೋ ಇರಲಿಲ್ಲ, ಮತ್ತು ವಾಪಸ್ ಕಳಿಸ್ಬಿಟ್ಟು ಬಂದೆ. ಇವನು ಬಂದಿದ್ದ. ಆಮೇಲೆ ಮಕ್ಳನ್ನ ನೋಡಿದ್ರೆ ಖುಷಿ ಮಕ್ಕಳಿಗೆ, ಬಟ್ ಅವಳು ಯಾಕೋ ಸುಮ್ಮನಿರಲಿಲ್ಲ ಯಾದ್ವಿ, ಹಾಗಾಗಿ ಅವಳ ಮನೆಗೆ ವಾಪಸ್ ಬಿಟ್ಟೆ. ಇವಳು ಇಷ್ಟು ಜೋರಾಗಿ ಆಡ್ತಾನೆ ಅಂದರೆ ಎಲ್ಲಿ ಸೀರೆ ಕಿತ್ತೋಗ್ಬಿಡುತ್ತಪ್ಪ ಅಂತ ನಮಗೆ ಭಯ ಆಗುತ್ತೆ. ಬಟ್ ಇವ್ರು ನಾವು ಹೊರಗಡೆ ಬಿಟ್ಟು ಅಲ್ಲಿ ಬಿಸಿಲಲ್ಲಿ ಆಟ ಆಡ್ತಾರೆ ಅಂತ ಇಲ್ಲಿ ಇರಲಿ ಅಂತ ಸುಮ್ಮನಿದ್ದೀವಿ. ಆಮೇಲೆ ಸಾಯಂಕಾಲ ಆದಮೇಲೆ ಚಿಕ್ಕಪ್ಪನ ಮನೆಗೆ ಹೋಗೇ ಇರಲಿಲ್ಲ, ಆಂಟಿನೂ ಕರಿತಿದ್ರು, ಸೊ ಹಂಗಾಗಿ ಹೋದ್ವು. ಅಲ್ಲಿ ನಮ್ಮ ಹಿಮ್ಮಗೆ ಬ್ರೆಡ್ ಕೊಟ್ಟು ಕೂರಿಸಿದ್ದಾರೆ. ಅವನು ಒಂದಲ್ಲ ಎರಡಲ್ಲ ಮೂರು ಅಂತ ತಿಂತಿದ್ದ. ನಾನು ಅದ್ರ ಒಂದು ಕಿತ್ತು ಎರಡು ಮಾತ್ರ ಕೊಟ್ಟಿದ್ದೀನಿ, ತಿಂತ ಕೂತಿದ್ದಾನೆ. ಎಸ್, ಆಂಟಿ ಮನೆ ಪಕ್ಕದಲ್ಲೇ ನಮ್ಮ ಮನೆ ಕಟ್ತಿರೋದು, ಹಾಗಾಗಿ ಆ ಪಿಲ್ಲರೆಲ್ಲ ನೋಡಿಕೊಂಡು ಹೋಗೋಣ ಅಂದ್ಕೊಂಡು. ನೈಟ್ ಆಗಿದೆ ನೋಡಿ, ಕಾಣಿಸ್ತಿಲ್ಲ. ಆ್ಯಕ್ಚುಲಿ ಇಲ್ಲಿ ಇದ್ರ ನಮ್ಮ ಮನೆ ಮುಂದೆನೇ ಗಣೇಶನ ಇಟ್ಟಿರೋದ್ರಿಂದ ಕನ್ಸ್ಟ್ರಕ್ಷನ್ ಸ್ಟಾಪ್ ಮಾಡಿದ್ದಾರೆ, ಇವಾಗ ಮತ್ತೆ ಸ್ಟಾರ್ಟ್ ಆಗುತ್ತೆ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ನಾನು ನಾಳೆ ಬೆಳಗ್ಗೆ ಊರಿಗೆ ಹೋಗ್ತೀನಿ. ನೆಕ್ಸ್ಟ್ ನಾವು ವ್ಲಾಗಲ್ಲಿ ಜರ್ನಿ ವ್ಲಾಗ್ ನೋಡಿ.